ನಮಸ್ತೆ, good morning. Welcome to Riddhi Siddhi. Riddhi Siddhiiv ಜ್ಯೋತಿಷ್ಯ ನಿಧಿಗೆ ಸ್ವಾಗತ. ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗಣೇಶಾಯ ನಮಃ. ನನ್ನ ಗುರು ಹಿರಿಯರ ಚರಣಗಳಿಗೆ ನಮಿಸುತ್ತಾ ಇಂದಿನ ಲೈವ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. So welcome to Riddhi Siddhiiv ಜ್ಯೋತಿಷ್ಯ ನಿಧಿ. ಲೈವ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಲೈವಲ್ಲಿ ನೀವು ಕೂಡ ಪ್ರಶ್ನೆಯನ್ನು ಕೇಳಬಹುದು. ಪ್ರಶ್ನೆಗೆ ಉತ್ತರ ಮತ್ತು ಪರಿಹಾರ ಎರಡನ್ನೂ ತಿಳಿಸಲಾಗುತ್ತೆ. ನಿಮ್ಮ ಹೆಸರು, ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನು ತಿಳಿಸಿ ಪ್ರಶ್ನೆಯನ್ನು ಕೇಳಬಹುದು. ಪ್ರಶ್ನೆಗೆ ಉತ್ತರ ಮತ್ತು ಪರಿಹಾರ ಎರಡನ್ನೂ ಕೊಡಲಾಗುತ್ತೆ. So welcome to Riddhi Siddhi ಜ್ಯೋತಿಷ್ಯ ನಿಧಿ. You can ask your question by mentioning your date of birth and time with your name. We'll get answer and remedies in live only. Double tap the screen, do like, share and subscribe the channel. Namaste. Good morning. Good morning, namaste. Good morning, namaste.
ನಮಸ್ತೆ, ಗುಡ್ ಮಾರ್ನಿಂಗ್. ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ, ಲೈವ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಸಹ ಮಾಡಿ. ನಮಸ್ತೆ, ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್, ನಮಸ್ತೆ.
ಗುಡ್ ಮಾರ್ನಿಂಗ್, ನಮಸ್ತೆ. ನಮಸ್ತೆ, ಗುಡ್ ಮಾರ್ನಿಂಗ್. ನಮಸ್ತೆ, ಗುಡ್ ಮಾರ್ನಿಂಗ್. ನಮಸ್ತೆ, ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್, ನಮಸ್ತೆ. ಸೊ ಈ ದಿನ ಶುಕ್ರವಾರ September nineteen twenty twenty five, Magha ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಮಾಡ್ತಾ ಇರುವಂಥದ್ದು. ಶುಕ್ರವಾರ ತ್ರಯೋದಶಿ ತಿಥಿ, ಕೃಷ್ಣ ಪಕ್ಷ, ಮಘ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಮಾಡ್ತಾ ಇರುವಂಥದ್ದು. ಸೊ ಈ ದಿನದ ಒಂದು ರಾಶಿ ಭವಿಷ್ಯವನ್ನು ತಿಳಿಯೋಣ. ಸೊ ಮೇಷ ರಾಶಿಯವರಿಗೆ ಈ ದಿನ ಹೇಗಿರುತ್ತೆ ಅಂತ ನೋಡೋಣ. ಇವತ್ತು ಯಾವುದಾದ್ರೂ ಒಂದು ಹೊಸ ಕೆಲಸದ ಜವಾಬ್ದಾರಿಯವರಿಗೆ ಸಿಗಬಹುದು. ಕುಟುಂಬದಲ್ಲಿ ಸೌಖ್ಯ ಇರುವಂಥದ್ದು, ಹಾಗೆ ಯಾರಾದರೂ ಬಂಧು ಮಿತ್ರರು, ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಮೀಟ್ ಆಗಬಹುದು. ಹಾಗೆ ಭೂಮಿಯಿಂದ ವ್ಯವಹಾರ ಮಾಡ್ತಾ ಇದ್ದರೆ ಭೂಲಾಭ ಕೂಡ ಆಗ್ತಕ್ಕಂಥದ್ದು. ರಾಜಕೀಯ ಕ್ಷೇತ್ರದಲ್ಲಿರುವವರಿಗೆ ಒಂದು ಒಳ್ಳೆಯ ಮನ್ನಣೆ ಸಿಗುತ್ತೆ. ವಾಹನ ಯೋಗ ಕೂಡ ಇರುವಂಥದ್ದು. ಇವತ್ತು ಮೇಷರಾಶಿಯವರಿಗೆ ದಾನ ಧರ್ಮದಲ್ಲಿ ಆಸಕ್ತಿ ಕೂಡ ಬರುತ್ತೆ. ಉದ್ಯೋಗದಲ್ಲೂ ಕೂಡ ಅಭಿವೃದ್ಧಿ ಇರುತ್ತೆ. ವಿವಾಹದ ಮಾತುಕತೆ ಇರುವವರಿಗೆ ವಿವಾಹ ಕುದುರ್ತಕ್ಕಂಥದ್ದು, ಹಾಗೆ ವಿದ್ಯಾಭಿವೃದ್ಧಿ ಕೂಡ ಇರುವಂಥದ್ದು. ಆಕಸ್ಮಿಕವಾಗಿ ಧನ ಲಾಭ ಕೂಡ ಇವತ್ತು ಸಿಗಬಹುದು. ಆದರೆ ಸ್ತ್ರೀಯರ ವಿಚಾರದಲ್ಲಿ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆಯಿಂದ ಇರಬೇಕು. ಸ್ತ್ರೀಯರಿಂದ ಸಮಸ್ಯೆ ಆಗುವಂಥ ಸಂದರ್ಭಗಳಿದೆ. ಹೆಲ್ತ್ ಬಗ್ಗೆ ಕೂಡ ಕಾಳಜಿ ವಹಿಸಿ. ಬಡವರಿಗೆ ಅನ್ನದಾನ ಈ ದಿನ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಫಲಗಳನ್ನು ಕಾಣಬಹುದು. ಸೊ ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಹೇಗಿದೆ ಈ ದಿನ ನೋಡೋಣ. ಇವತ್ತು ವೃಷಭ ರಾಶಿಯವರು ಫ್ಯಾಮಿಲಿ ಜೊತೆ ಎಲ್ಲಾದರೂ ಹೊರಗಡೆ ಹೋಗಿ ಬರಬಹುದು, ಅದನ್ನು ಯೋಚನೆ ಮಾಡಬಹುದು. ಸಮಾಜದಲ್ಲಿ ಒಳ್ಳೆಯ ಗೌರವ ಸಿಗುತ್ತೆ. ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸಲ್ಲಿ ಕೂಡ ಪ್ರಗತಿ ಇರುತ್ತೆ ಈ ದಿವಸ. ಹಾಗೆ ನಿಮ್ಮ ದೂರದಲ್ಲಿರುವಂಥ ಸ್ನೇಹಿತರಿಂದ ಏನಾದರೂ ಸಹಾಯ ನಿಮಗೆ ಸಿಗಬಹುದು. ಆದರೆ ಹಿತಶತ್ರುಗಳ ಬಗ್ಗೆ ಎಚ್ಚರಿಕೆ ಇರಲಿ. ಅವ್ರು ಆಡುವಂಥ ಮಾತುಗಳು ನಿಮ್ಮ ಮನಸ್ಸಿಗೆ ನೋವನ್ನು ಮಾಡಬಹುದು. ಸೊ ಹಿತಶತ್ರುಗಳ ಬಗ್ಗೆ ಸ್ವಲ್ಪ ಜಾಗ್ರತೆಯಿಂದ ಇರುವಂಥದ್ದು ಒಳ್ಳೆಯದು ಈ ದಿವಸ. ಹಾಗೆ ವಾಹನ ಚಲಾವಣೆ ಮಾಡಬೇಕಾದ್ರೆ, ಅಂದರೆ ವೆಹಿಕಲ್ಸಲ್ಲಿ ಓಡಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಬೇಕು ಇವತ್ತು. ಹಾಗೆ ನೀವು ಯಾವುದಾದ್ರೂ ಕೋರ್ಟ್ ಕೆಲಸಗಳನ್ನು ಮಾಡ್ತಾಯಿದ್ರೆ, ಕೋರ್ಟಲ್ಲಿ ಯಾವುದಾದ್ರೂ ಕೇಸ್ಗಳಾಗ್ತಾಯಿತ್ತು ಅಂತ ಹೇಳಿದರೆ ಅದರ ತೀರ್ಪು ನಿಮ್ಮ ಪರವಾಗಿ ಕೂಡ ಬರಬಹುದು. ಸೊ ಕಾಳಿದಾಯಿ ಕಾಳಿದೇವಿಯ ಒಂದು ಸ್ಮರಣೆಯನ್ನು ಈ ದಿವಸ ಮಾಡಿ. ಮುಂದಿನ ರಾಶಿ ಮಿಥುನ ರಾಶಿ. ಇವತ್ತು ಆಸ್ತಿ ರಿಲೇಟೆಡ್ ಆಗಿ ಖರೀದಿ ಮತ್ತು ಮಾರಾಟ ಮಾಡ್ತಿರುವವರಿಗೆ ಈ ದಿನ ಒಳ್ಳೆಯ ದಿನ ಆಗಿರುತ್ತೆ. ನಿಮ್ಮ ನಿಷ್ಠುರದ ಮಾತುಗಳಿಂದ ಯಾರಾದರೂ ನಿಮ್ಮ ಜೊತೆ ಮಾತಾಡೋದಕ್ಕೆ ಹಿಂಜರಿಕೆಯಿಂದ ದೂರ ಹೋಗ್ಬೋದು. ನಿಮ್ಮ ಮಾತುಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ.
ಸೊ ನಿಮ್ಮ ಒಂದು ಹಾನೆಸ್ಟಿನ ನೋಡಿಬಿಟ್ಟು ಇವತ್ತು ಬೇರೆದವರು ನಿಮ್ಮನ್ನು ಪ್ರೈಸ್ ಮಾಡ್ಬೋದು ಅಂತ ಹೇಳಿದ್ರೆ ಹೊಗಳ್ಬಹುದು ನಿಮ್ಮನ್ನು. ನಿಮ್ಮ ನಿಷ್ಠೆಗೆ, ನಿಮ್ಮ ಕೆಲಸದ ಒಂದು ಹಾರ್ಡ್ ವರ್ಕ್ಗೆ ಇವತ್ತು ಯಾರಾದರೂ ನಿಮ್ಮನ್ನು ಪ್ರೈಸ್ ಮಾಡ್ಬೋದು, ಹೊಗಳ್ಬೋದು. ಸೊ ಕೆಲಸದ ಜಾಗದಲ್ಲಿ ಸ್ವಲ್ಪ ಜವಾಬ್ದಾರಿಯಿಂದ ಕೆಲಸಗಳನ್ನ ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ನಿಮಗೆ ಇನ್ನೂ ದೊಡ್ಡ ಜವಾಬ್ದಾರಿಗಳು ಸಿಗುತ್ತೆ, ಅಧಿಕಾರಿಗಳಿಂದ ಪ್ರಶಂಸೆ ಕೂಡ ಸಿಗುತ್ತೆ. ಹಾಗೇನೆ ವಾಹನದಲ್ಲಿ ಓಡಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ಇರಲಿ. ದುರ್ಗೆಯನ್ನು ಪ್ರಾರ್ಥನೆ ಮಾಡಿ, ದುರ್ಗಾ ಸ್ತೋತ್ರ ಪಠನೆ ಮಾಡಿ, ಇದರಿಂದ ಒಳ್ಳೆಯದಾಗುತ್ತೆ. ಸೊ ಮುಂದಿನ ರಾಶಿ ಕಟಕ ರಾಶಿ. ಇವತ್ತು ಕಟಕ ರಾಶಿಯವ್ರಿಗೆ ಎಲ್ಲದರಲ್ಲೂ ಒಂದು ಯಶಸ್ಸು ಸಿಗ್ತಕ್ಕಂಥದ್ದು. ಯಾವುದೇ ಕೆಲಸವನ್ನು ಮಾಡ್ತಾಯಿರಿ, ಯಶಸ್ಸು ಮತ್ತು ಅದೃಷ್ಟ ನಿಮಗೆ ಜೊತೆ ಇರ್ತಕ್ಕಂಥದ್ದು. ಆದರೆ ವ್ಯಾಪಾರಸ್ಥರಿಗೆ ಸ್ವಲ್ಪ ಗೊಂದಲಮಯವಾದ ದಿನ ಆಗಿರ್ಬೋದು, ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ ವ್ಯಾಪಾರಸ್ಥರಿಗೆ, ಬಿಸ್ನೆಸ್ ಪೀಪಲ್ಗೆ. ಸೊ ನಿಮ್ಮ ಲೈಫ್ ಪಾರ್ಟ್ನರ್ ಬಗ್ಗೆ ದೊಡ್ಡ ನಿರ್ಧಾರಗಳನ್ನ ಈ ದಿವಸ ನೀವು ತಗೋಬಹುದು. ಆದರೆ ಕೆಲವೊಂದು ಸತಿ ನೀವು ನಡೆದಿದ್ದೇ ದಾರಿ ಅಂತ ಬೇರೆದವ್ರನ್ನ ಮಾ ಬೇರೆದವ್ರ ಮಾತುಗಳನ್ನ ಕಿವಿಗೆ ಹಾಕ್ಕೊಳ್ಳದೆ ಹೋಗುವಂಥದ್ದು ಅಷ್ಟು ಸರಿ ಇಲ್ಲ. ಯಾಕಂದರೆ ನಿಮ್ಮನ್ನು ಸಮಸ್ಯೆಗೆ ಸಿಲುಕು ಹಾಕಿಸ್ಬೋದು ಕಟಕ ರಾಶಿಯವರು. ಸೊ ಎಚ್ಚರಿಕೆಯಿಂದ ಇರಿ ಸ್ವಲ್ಪ. ಸೊ ನಿಮ್ಮ ಬೆಂಬಲಿಗರು ಯಾರ್ಯಾರು ಇರ್ತಾರಲ್ವ, ಅವರ ಸಲಹೆಯನ್ನು ತಗೊಂಡು ಮುಂದುವರೆಯೋದು ಒಳ್ಳೆಯದು. ಹಾಗೆ ಎಲ್ಲಾದರೂ ನಿಮಗೆ ದೂರ ಪ್ರಯಾಣ ಒದಗಿ ಬರಬಹುದು. ಲಲಿತಾ ಸಹಸ್ರನಾಮವನ್ನು ಪಠನೆ ಮಾಡೋದು ಈ ದಿವಸ ತುಂಬ ಒಳ್ಳೆಯದು. ಸೊ ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿನ ಹೇಗಿದೆ ನೋಡೋಣ. ನಿಮಗೆ ಯಾವುದಾದ್ರೂ ಲಾಂಗ್ ಡಿಸ್ಟೆನ್ಸ್ ಜರ್ನಿ ಮಾಡಬೇಕು ಅಂದರೆ ಇವತ್ತು ಸೂಕ್ತ ದಿನ ಅಲ್ಲ, ಹಾಗಾಗಿ ಸ್ವಲ್ಪ ಇದನ್ನು ತಪ್ಪಿಸುವಂಥದ್ದು ಒಳ್ಳೆಯದು. ಸೊ ಕ್ರೀಡಾ ಕ್ಷೇತ್ರದಲ್ಲಿರೋರಿಗೆ ಸ್ವಲ್ಪ ಹಿನ್ನಡೆ ಆಗಬಹುದು. ಬೆಳ್ಳಿ ಬಂಗಾರದ ವ್ಯಾಪಾರ ಏನಾದರೂ ಮಾಡ್ತಾ ಇದ್ದರೆ ಸಿಂಹರಾಶಿಯವರು ಇವತ್ತು ಅವರಿಗೆ ಸುಧಾರಣೆ ಕಂಡುಬರುತ್ತೆ. ವಿದೇಶ ಪ್ರವಾಸಕ್ಕೆ ನೀವೇನಾದರೂ ಪ್ಲ್ಯಾನಿಂಗ್ಸ್ ಇದ್ದರೆ ಸಿಂಹರಾಶಿಯವರು ಅದು ಕೂಡ ಇವತ್ತು ಕೂಡಿ ಬರ್ತಕ್ಕಂಥದ್ದು. ಸೊ ಸಿಂಹರಾಶಿಯವರ ದಿನ ಭವಿಷ್ಯ ಇದು. ಹಾಗೆ ತೀರ್ಥಕ್ಷೇತ್ರಗಳ ದರ್ಶನ ಮಾಡಬಹುದು. ಧಾರ್ಮಿಕ ಕಾರ್ಯಗಳಲ್ಲಿ ಇವತ್ತು ನಿಮಗೆ ನಂಬಿಕೆ ಬರುತ್ತೆ. ಹಾಗೆ ಧಾರ್ಮಿಕ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೋತೀರಾ ಕೂಡ. ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡೋದ್ರಿಂದ ಈ ದಿನ ಇನ್ನೂ ಚೆನ್ನಾಗಿರುತ್ತೆ. ಸೊ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿವಸ ಹೇಗಿದೆ ನೋಡೋಣ. ಇವತ್ತು ಕಾನ್ಫಿಡೆಂಟ್ ಆಗಿರ್ತಾರೆ ಕನ್ಯಾ ರಾಶಿಯವರು, ತುಂಬ ಕಾನ್ಫಿಡೆಂಟ್ ಆಗಿರ್ತಾರೆ. ಏನು ಬೇಕಾದರೂ ಕೆಲಸಗಳನ್ನ ಮಾಡಲಿಕ್ಕೆ ಇವತ್ತು ಒಂದು ಹುಮ್ಮಸ್ಸಿರುತ್ತೆ ಅವರಲ್ಲಿ. ಮಾಡ್ತಾ ಇರೋ ಕೆಲಸಗಳನ್ನ ಕಂಪ್ಲೀಟ್ ಮಾಡಿ ನಂತರದ ಕೆಲಸಗಳನ್ನ ಪ್ರಾರಂಭ ಮಾಡ್ಬೋದು. ಹಾಗೆ ನೀವು ಯಾವುದಾದ್ರೂ ಕೆಲಸಗಳನ್ನ ಹಾಫ್ ಆಫ್ ಆಗಿ ಮಾಡಿರೋವಂಥದ್ದು ಅರ್ಧಂಬರ್ಧ ಮಾಡಿದರೆ ಅದ್ರ ಬಗ್ಗೆ ಕೂಡ ಈ ದಿನ ಜಾಗ್ರತೆಯನ್ನು ತಗೋಬೇಕು. ನಮಸ್ತೆ, ಗುಡ್ ಮಾರ್ನಿಂಗ್.
ಸೊ ಇವತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನ ಮೀಟ್ ಆಗ್ತೀರಾ, ಅದರಿಂದ ನಿಮ್ಮ ದಿನ ಹ್ಯಾಪಿಯಾಗಿರುತ್ತೆ ಕನ್ಯಾ ರಾಶಿಯವರಿಗೆ. ಸೊ ಕುಲದೇವರ ದರ್ಶನ ಮತ್ತು ಪ್ರಾರ್ಥನೆಯನ್ನು ಮಾಡಿ ಈ ದಿವಸ ಒಳ್ಳೆಯದಿದೆ ಕನ್ಯಾ ರಾಶಿಯವರಿಗೆ. ಗುಡ್ ಮಾರ್ನಿಂಗ್, ನಮಸ್ತೆ. ಸೊ ದಿನ ಭವಿಷ್ಯವನ್ನು ತಿಳಿಸಲಾಗ್ತಾ ಇದೆ. ತುಲಾರಾಶಿ. ತುಲಾರಾಶಿಗೆ ಈ ದಿವಸ ಹೇಗಿದೆ ನೋಡೋಣ. ಈ ದಿನ ಇವತ್ತು ಒಳ್ಳೆ ಯೂಸ್ಫುಲ್ ಆಗಿರೋ ಡೇ ಆಗಿರುತ್ತೆ ನಿಮಗೆ. ಆದರೆ ಯಾರಿಗೂ ಕೂಡ ಭರವಸೆನ ಕೊಡಬೇಡಿ. ತುಲಾರಾಶಿಯವರಿಗೂ ಯಾರು ಯಾರಿಗೂ ಕೂಡ ಮಾತು ಕೊಡೋದಕ್ಕೆ ಹೋಗಬೇಡಿ ಇವತ್ತು. ಅದರಿಂದ ನಿಮಗೆ ಸಮಸ್ಯೆಗಳು ಬರುತ್ತೆ. ಸಾಲದಕ್ಕೆ ಅಪಹಾಸ್ಯ ಬೇರೆ ಆಗೋಗ್ತೀರಾ ಬೇರೆಯವ್ರ ದೃಷ್ಟಿಯಲ್ಲಿ. ಸೊ ಯಾರಿಗೂ ಕೂಡ ಮಾತು ಕೊಡಬೇಡಿ ತುಲಾರಾಶಿಯವರು. ಸೊ ಧರ್ಮ ಧಾರ್ಮಿಕ ಕಾರ್ಯ ಮತ್ತು ಧರ್ಮ ಕಾರ್ಯಗಳಿಗೆ ತುಲಾರಾಶಿಯವರಿಂದ ಈ ದಿನ ಹಣ ಖರ್ಚಾಗುತ್ತೆ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಇರಬೇಕು. ಸೊ ಕುಟುಂಬದಲ್ಲಿ ಯಾವುದಾದ್ರೂ ಪೂಜೆ ಕೈಂಕರ್ಯಗಳು ಈ ದಿನ ನಡಿಬಹುದು. ಹಾಗೆ ನಿಮ್ಮ ಫ್ರೆಂಡ್ಸಿಂದ ಕೂಡ ನಿಮಗೆ ಹೆಲ್ಪ್ ಸಿಗ್ತಕ್ಕಂಥದ್ದು. ಸೊ ತಾಯಿ ಚಾಮುಂಡೇಶ್ವರಿಯ ಆರಾಧನೆಯನ್ನು ಈ ದಿವಸ ಮಾಡಿ, ಇದರಿಂದ ಒಳ್ಳೆಯದಾಗತ್ತೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವ್ರಿಗೆ ಈ ದಿನ ಹೇಗಿದೆ ನೋಡೋಣ. ಈ ಇವತ್ತು ತುಂಬಾ ಪೇಷನ್ಸ್ ಇಂದ ಇರಬೇಕು, ಇಲ್ದಿದ್ರೆ ಜಗಳ ಕಾಯುವಂಥ ಸಂದರ್ಭಗಳು ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ ಈ ದಿವಸ. ಸೊ ಹಿತಶತ್ರುಗಳ ಬಗ್ಗೆ ವೃಶ್ಚಿಕ ರಾಶಿಯವರು ಹೆಚ್ಚಿನ ಗಮನ ಮತ್ತು ಕಾಳಜಿ ಇಟ್ಕೋಬೇಕಾಗತ್ತೆ. ಯಾಕೆ ಅಂದರೆ ನಿಮ್ಮ ನಿಮ್ಮ ಮುಂದೆ ಚೆನ್ನಾಗಿ ಮಾತಾಡಿಬಿಟ್ಟು ಬೆನ್ನ ಹಿಂದೆ ನಿಮ್ಮ ವಿರುದ್ಧನೇ ಮಾತಾಡುವಂಥ ಜನಗಳಿರ್ತಾರೆ. ಹಾಗಾಗಿ ಅವರ ಒಂದು ಬುದ್ಧಿವಂತಿಕೆ ನಿಮ್ಮೆದುರು ನಡೆಯದಂತೆ ಸ್ವಲ್ಪ ಜಾಗೃತೆಯನ್ನು ವಹಿಸಬೇಕು. ಸೊ ಜಾಣತನದಿಂದ ಅಂಥವ್ರ ಜೊತೆ ನಿಭಾಯಿಸಬೇಕಾಗುತ್ತೆ ಈ ದಿವಸನ. ಸೊ ದುರ್ಗಾದೇವಿಯ ಒಂದು ಸ್ಮರಣೆ ಮಾಡೋದು ಒಳ್ಳೆಯದು ವೃಶ್ಚಿಕ ರಾಶಿಯವರು. ಮುಂದಿನ ರಾಶಿ ಧನಸ್ಸು ರಾಶಿ. ಸೊ ಧನಸ್ಸು ರಾಶಿಯವ್ರಿಗೆ ಈ ದಿನ ಹೇಗಿರುತ್ತೆ? ಸೊ ಒಂದು ಒಳ್ಳೆ ಎನ್ವಿರಾನ್ಮೆಂಟ್ನ ಫೀಲ್ ಮಾಡ್ತೀರಾ ಇವತ್ತು ಧನಸ್ಸು ರಾಶಿಯವರು. ಯಾವುದಾದ್ರೂ ಹೊಸ ಕೆಲಸಗಳನ್ನು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೆಲ್ಪಿಂದ ಮಾಡ್ತೀರಾ. ನಮಸ್ತೆ, ಗುಡ್ ಮಾರ್ನಿಂಗ್. ಸೊ ನಿಮ್ಮ ಹೈಯರ್ ಆಫೀಸರ್ಸ್ ನಿಮ್ಮ ಕೆಲಸನ ಇವತ್ತು ಹೊಗಳ್ತಾರೆ. ಯಾವುದಾದ್ರೂ ಜಗಳಗಳಿದ್ದರೆ ಫ್ಯಾಮ್ಲಿನಲ್ಲಿ ಇವತ್ತು ಸರಿಪಡಿಸ್ಕೊಳ್ಳೋದು ಒಳ್ಳೆಯದು. ಸೊ ಮಕ್ಕಳು ಏನಾದರೂ ಕೇಳಿದರೆ ಅದನ್ನು ಈಡೇರಿಸ್ತೀರಾ ಇವತ್ತು. ನಿಮ್ಮ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಬೇಗ ಬೇಗ ಆಗೋಗುತ್ತೆ ಇವತ್ತು. ಸೊ ನಿಮ್ಮ ಗ್ರಾಮ ದೇವತೆಯನ್ನು ಪ್ರಾರ್ಥನೆ ಮಾಡಿ ಧನುಸು ರಾಶಿಯವರು, ಎಲ್ಲವೂ ಒಳ್ಳೆಯದೇ ಆಗುತ್ತೆ. ಸೊ ಮಕರ ರಾಶಿಯವರಿಗೆ ಈ ದಿನ ಹೇಗಿದೆ ನೋಡೋಣ. ನಿಮ್ಮ ವೈಫ್ ಆಗಿದ್ದರೆ ಹಸ್ಬೆಂಡ್ನ, ಹಸ್ಬೆಂಡ್ ಆಗಿದ್ದರೆ ವೈಫ್ನ ಇವತ್ತು ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ಪಾರ್ಟ್ನರ್ನ ಈ ದಿವಸ ನಿರ್ಲಕ್ಷ್ಯ ಮಾಡಬೇಡಿ. ಅವ್ರು ಏನು ಇಚ್ಛೆ ಇದೆಯೋ ಅದನ್ನು ಈಡೇರಿಸೋದ್ರಿಂದ, ನೀವು ಸ್ಪಂದಿಸೋದ್ರಿಂದ ಫ್ಯಾಮಿಲಿ ಲೈಫು ಚೆನ್ನಾಗಿರುತ್ತೆ. ಸೊ ನೀವೇ ಯಾವುದಾದ್ರೂ ಅಪಾರ್ಥಗಳನ್ನ ಕಲ್ಪಿಸ್ಕೊಂಡು ಯಾವುದೋ ಒಂದು ಮಾತಿಗೆ ಏನನ್ನೋ ಸಂಬಂಧಪಡಿಸ್ಕೊಂಡು ಕುಟುಂಬದಲ್ಲಿ ಶಾಂತಿಯನ್ನು ಕದಡಬೇಡಿ. ಸೊ ಪೇಷನ್ಸ್ಫುಲ್ ಆಗಿರಿ, ಒಳ್ಳೆ ದಿನ ನಿಮ್ದಾಗ್ತಕ್ಕಂಥದ್ದು. ಹಾಗೆ ಉದ್ಯೋಗದಲ್ಲಿರುವಂಥ ಮಕರ ರಾಶಿಯವರಿಗೆ ಶುಭ ಸುದ್ದಿ ಸಿಗುತ್ತೆ. ಉತ್ತಮ ಲಾಭ ಮತ್ತು ಶುಭ ಸುದ್ದಿ ಕೂಡ ನಿಮಗೆ ಬಿಸ್ನೆಸ್ಸಲ್ಲಿರೋರ್ಗೂ ಕೂಡ ಸಿಗುತ್ತೆ ಈ ದಿವಸ. ತಾಯಿ ಅನ್ನಪೂರ್ಣೇಶ್ವರಿಯ ಪ್ರಾರ್ಥನೆ ಮಾಡಿ ಒಳ್ಳೆಯದಾಗುತ್ತೆ. ಸೊ ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವ್ರಿಗೆ ಈ ದಿನ ಹೇಗಿದೆ ನೋಡೋಣ. ಯಾವುದಾದ್ರೂ ಹೊಸ ಆಸ್ತಿ ಖರೀದಿ ಮಾಡಬೇಕು ಅಂತ ಏನಾದರೂ ಕುಟುಂಬದಲ್ಲಿ ಆಲೋಚನೆಗಳು ಬರಬಹುದು ಈ ದಿವಸ. ಇವತ್ತು ಯಾರ ಜೊತೆ ಕೂಡ ವಿವಾದಕ್ಕೆ ನಿಲ್ಲಬೇಡಿ. ಅದರಲ್ಲೂ ನಿಮ್ಮ ಅಪೋಸಿಟ್ ಜನರ ಜೊತೆ ನೀವು ಜಾಣ್ತನದಿಂದ ಮಾತಾಡೋದು ಒಳ್ಳೆಯದು. ಇಲ್ಲ ಅಂದರೆ ಸುಖ ಸುಮ್ಮನೆ ನೀವು ಅಪವಾದಗಳನ್ನು ತಗೋಬೇಕಾಗತ್ತೆ. ಸೊ ಸ್ವಲ್ಪ ಲಾಭಕಾರಿಯಾದ ದಿನ ಆಗಿರುತ್ತೆ ಬಿಸ್ನೆಸ್ ಮ್ಯಾನ್ಗೆ. ಚಾಮುಂಡಿ ದೇವಿಯ ಪ್ರಾರ್ಥನೆ ಮಾಡಿ, ಇದರಿಂದ ಎಲ್ಲವೂ ಕೂಡ ಶುಭ ಆಗ್ತಕ್ಕಂಥದ್ದು. ಕುಂಭರಾಶಿಯವರ ಭವಿಷ್ಯ ಇದು, ಈ ದಿನ ಭವಿಷ್ಯ. ಸೊ ಮೀನ ರಾಶಿಯವ್ರಿಗೆ ಈ ದಿನ ಹೇಗಿದೆ ನೋಡೋಣ. ಈ ದಿವಸ ಸ್ವಲ್ಪ ಮಿಶ್ರ ಫಲ ಇರುತ್ತೆ ನಿಮಗೆ. ಸೊ ಮೀನು ರಾಶಿಯವರು ಇವತ್ತು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿ, ಯಾರಾದರೂ ಸಲಹೆಗಳನ್ನ ಕೊಟ್ಟಲ್ಲಿ ಅದನ್ನು ಸಹೋದರಿಯರು ಇರಬಹುದು, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಇರಬಹುದು, ಅವರ ಸಲಹೆಯನ್ನು ತಗೊಳ್ಳಿ. ಕಾನೂನು ವಿಷಯದಲ್ಲಿ ಮುಖ್ಯವಾಗಿ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಸಲಹೆಗಳನ್ನ ತಗೊಳ್ಳೋದು ಒಳ್ಳೆಯದು. ಇಲ್ಲ ಅಂತ ಹೇಳಿದ್ರೆ ತೊಂದರೆಗೆ ಸಿಗಾಕೋತೀರಾ ಮೀನು ರಾಶಿಯವರು. ಬೇರೆದವ್ರ ಮಾತಿಗೂ ವ್ಯಾಲ್ಯೂ ಕೊಡೋದನ್ನು ಕಲೀರಿ. ನಮಸ್ತೆ, ಗುಡ್ ಮಾರ್ನಿಂಗ್. ಸೊ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಸೊ ಫುಡ್ ಬಗ್ಗೆ ಈ ದಿವಸ ಹೆಚ್ಚಿನ ಜಾಗೃತೆ ಇರಲಿ ಮೀನು ರಾಶಿಯವರಿಗೆ, ಇಲ್ಲಾಂದರೆ ಏರುಪೇರಾಗ್ತಕ್ಕಂಥದ್ದು. ಆಂಜನೇಯನ ಪ್ರಾರ್ಥನೆ ಮಾಡಿ, ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಸೊ ಇದು ಈ ದಿನದ ದಿನ ಭವಿಷ್ಯವಾಗಿತ್ತು. ಸೊ ಹನ್ನೆರಡು ರಾಶಿಗಳ ದಿನ ಭವಿಷ್ಯವನ್ನು ನೀವು ನೋಡಿದ್ರಿ. ವಿಶೇಷವಾಗಿ ಚಂದ್ರ ಮಘ ನಕ್ಷತ್ರದಲ್ಲಿ ಈ ದಿನ ಸಂಚಾರ ಮಾಡ್ತಾ ಇರುವಂಥದ್ದು. ಸೊ ಶುಭ ಶುಕ್ರವಾರ ಎಲ್ರಿಗೂ ಕೂಡ ಇದೊಂದು ಗುಡ್ ಡೇ ಆಗಿರಲಿ. Have a wonderful Friday. Good morning, ನಮಸ್ತೆ.
ನಮಸ್ತೆ, ಗುಡ್ ಮಾರ್ನಿಂಗ್. ಸೊ ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ, ನನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಮಸ್ತೆ, ಗುಡ್ ಮಾರ್ನಿಂಗ್. ನಮಸ್ತೆ, ಗುಡ್ ಮಾರ್ನಿಂಗ್. ನಮಸ್ತೆ, ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್, ನಮಸ್ತೆ.
ಗುಡ್ ಮಾರ್ನಿಂಗ್, ನಮಸ್ತೆ. ನಮಸ್ತೆ, ಗುಡ್ ಮಾರ್ನಿಂಗ್. ಸೊ ಲೈವಲ್ಲಿ ಪ್ರಶ್ನೆಗಳನ್ನ ಕೇಳಿದಾಗ ದಯವಿಟ್ಟು ಲೈವ್ನ ನೋಡ್ತಾ ಇರಿ, ಹಾಗೆ ರಿಪ್ಲೈ ಕೂಡ ಮಾಡ್ತಾ ಇರಿ. ಇಲ್ಲ ಅಂತ ಹೇಳಿದ್ರೆ ಪ್ರಶ್ನೆಗೆ ಉತ್ತರಗಳನ್ನ ಕೊಡುವುದು ಕಷ್ಟ ಆಗುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ, ನಿಮ್ಮ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಜೊತೆ ಕೂಡ ಶೇರ್ ಮಾಡಿ. ಇದರಿಂದ ನಿಮ್ಮಿಂದ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಗುಡ್ ಮಾರ್ನಿಂಗ್, ನಮಸ್ತೆ. So thank you for joining the live. ನಮಸ್ತೆ, ಮುಂದಿನ ಲೈವ್ ಸೆಷನಲ್ಲಿ ಸಿಗೋಣ.